ನಮಸ್ಕಾರ. ಈ ರಾಶಿ ನಕ್ಷತ್ರದ ಗಂಡಸರು ಲಕ್ಷಗಟ್ಟಲೆ ದುಡಿತಾರೆ, ಜೊತೆಗೆ ಹೆಂಡ್ತಿನ ಚೆನ್ನಾಗಿ ನೋಡ್ಕೊತಾರೆ, ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಉತ್ತರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಕುಂಭ ರಾಶಿ ಪೂರ್ವಭದ್ರ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ. ಇವರಿಗೆ ಮೂವತ್ತನೇ ವಯಸ್ಸಿಗೆ ಕರೆಕ್ಟಾಗಿ ಮೂವತ್ತು ಮೂವತ್ತೊಂದನೇ ವಯಸ್ಸಿಗೆ ಎಸ್ಪೆಷಲಿ ಇವ್ರ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ ದುಡ್ಡಿನ ಮನೆ, ವಾಕ್ಚಾತುರ್ಯದ ಮನೆ, ಮಾತಿನ ಮನೆ, ಎರಡನೇ ಮನೆ ಕುಟುಂಬದ ಮನೆ, ಧನಸ್ಥಾನ ಅಂತೀವಿ, ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಸದಾ ದುಡ್ಡಿರುತ್ತೆ. ಜೊತೆಗೆ ಏಳನೇ ಮನೆ, ಎಂಟನೇ ಮನೆ, ಸಾರಿ ಏಳನೇ ಮನೆ, ಆಮೇಲೆ ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಲಾಭಸ್ಥಾನ, ಎಲ್ಲ ಕಡೆಯಿಂದ ಲಾಭ. ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಏನಾದರೂ ದಶಾಭುಕ್ತಿಗಳಲ್ಲಿ ಕರೆಕ್ಟಾಗಿ ಮೂವತ್ತು ಮೂವತ್ತೊಂದನೇ ವಯಸ್ಸಿಗೆ, ಜೊತೆಗೆ ನಾಲ್ಕನೇ ಮನೆ, ಎರಡನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದುಬಿಟ್ರೆ ಖಂಡಿತವಾಗ್ಲೂ ಸೈಟು ತಗೋತಾರೆ, ಮನೆನೂ ಕಟ್ಟಿಸ್ತಾರೆ, ಪ್ರಾಪರ್ಟಿಗಳು ಮಾಡ್ಕೊಂತಾರೆ, ಲ್ಯಾಂಡು ಮಾಡ್ಕೊಂತಾರೆ. ಇವಾಗ ಲಕ್ಷಗಟ್ಟಲೆ ದುಡಿತಾರೆ. ಇವಾಗ ಏನಾಗಿದೆ ಅಂತಂದರೆ ಈ ಕಲಿಯುಗದಲ್ಲಿ ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ಸೈಟ್ ತಗೋಬೇಕು, ಮನೆ ಕಟ್ಟಿಸ್ಬೇಕು, ಅಥವಾ ಅಪಾರ್ಟ್ಮೆಂಟ್ ತಗೊಬೇಕು, ಜೊತೆಗೆ ಜಮೀನುಗಳು ತಗೊಬೇಕು, ಮತ್ತು ಮದುವೆ ಮಾಡ್ಕೊಳಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಮದುವೆ ಆದಮೇಲೆ ಒಂದೆರಡು ಮಕ್ಕಳು ಹುಟ್ತವೆ, ಆ ಮಕ್ಕಳಿಗೆ ನೋಡ್ಕೊಳಕ್ಕೆ ಬೇಕು. ಅದಾದಮೇಲೆ ಎಜುಕೇಷನ್ಸ್ಗೆ ಲಕ್ಷಗಟ್ಟಲೆ ದುಡ್ಡು ಹಾಕಕ್ಕೆ ಬೇಕು. ಅದಾದಮೇಲೆ ಹೈಯರ್ ಎಜುಕೇಷನ್ಸ್ಗೆ ಲಕ್ಷಗಟ್ಟಲೆ ದುಡ್ಡು ಹಾಕಕ್ಕೆ ಬೇಕು. ಗಾಡಿ ಕೊಡಿಸ್ಬೇಕು, ಮೊಬೈಲ್ ಕೊಡಿಸ್ಬೇಕು, ಲ್ಯಾಪ್ಟಾಪ್ ಕೊಡಿಸ್ಬೇಕು, ಮಕ್ಕಳ ಖರ್ಚಿಗೆ ಕೊಡಬೇಕು. ಎಜುಕೇಷನ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಜಾಬ್ ಕೊಡ್ಸೋಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಅದಾದಮೇಲೆ ಮದುವೆ ಮಾಡ್ಕೊಳಕ್ಕೆ, ಮಕ್ಕಳು ಮದುವೆ ಮಾಡೋಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು. ಹೆಣ್ಮಕ್ಳು ಏನೇನೋ ಹುಟ್ಬಿಟ್ರೆ ಹೆಣ್ಮಕ್ಳಿಗೂ, ಯಾಕೆಂದರೆ ಮದುವೆ ಮಾಡಬೇಕಂದ್ರೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಸೇವ್ ಮಾಡಬೇಕು. ಜೊತೆಗೆ ಬಂಗಾರಗಳು ಮಾಡಿಸ್ಬೇಕು, ಮಾಂಗಲ್ಯ ಚೈನು, ಡಬಲ್ ಎಳೆ ಮಾಂಗಲ್ಯ ಚೈನು, ನಕ್ಲೇಸು, ಬಳೆಗಳು, ಒಡವೆಗಳು ಮಾಡಿಸ್ಬೇಕು.
ನೋಡ್ರಿ, ಅದಾದಮೇಲೆ ಮಕ್ಕಳು ಮದುವೆ ಎಲ್ಲ ಆದಮೇಲೆ ಮೊಮ್ಮಕ್ಕಳು ಬಂದಾದಮೇಲೆ ನಾಮಕರಣ ಮಾಡಬೇಕು. ಇಷ್ಟೊತ್ತಿಗೆ ಗಂಡು ಮಕ್ಕಳು ಹೈರಾಣ ಆಗ್ಬಿಟ್ಟಿರ್ತಾರೆ. ವಿಪರೀತ ಒತ್ತಡ, ಸ್ಟ್ರೆಸ್ಸು, ಸ್ಟ್ರೈನು ಫ್ಯಾಕ್ಟ್ರೀಸ್ಗಳಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅಂದ್ಬಿಡೋದು. ಹಾರ್ಟ್ ಅಟ್ಯಾಕ್ ಆಗಿ ಸ್ಟ್ರೆಸ್ ಆಗಿ ಡಮ್ ಅಂದ್ಬಿಡ್ತಾರೆ. ಒತ್ತಡಕ್ಕೆ, ಟೆನ್ಷನ್ಗೆ ಬಿ ಪಿ, ಶುಗರು, ಇನ್ನೊಂದು ಮತ್ತೊಂದು ಬಂದುಬಿಟ್ಟು ಪಶ್ಚಿಮಕ್ಕೆ ಅಥವಾ ದಕ್ಷಿಣಕ್ಕೆ ಮನೆ ಒಳಗಡೆ ಗಂಡಸರು ಫೋಟೋ ಹಾಕ್ಬಿಟ್ಟಿರ್ತಾರೆ ಖಂಡಿತವಾಗ್ಲೂ. ಯಾಕೆಂದರೆ ಇದು ಕಲಿಯುಗ. ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ಪಕ್ಕದ ಮನೆಯವರು ಶ್ರೀಮಂತರಾದರು, ಎದುರುಗಡೆ ಮನೆಯವರು ಕೋಟ್ಯಾಧಿಪತಿಗಳಾದರು, ಸಂಬಂಧಿಕರು ಹಂಗಾದರು, ಅವ್ರು ಹಿಂಗಾದರು, ನಾವಿನ್ನೂ ಇದ್ದಂಗೇ ಇದ್ದೀವಿ, ನಾವು ಯಾವಾಗ ಕೋಟ್ಯಾಧಿಪತಿಗಳಾಗಬೇಕು ಅಂತ ಕಂಪ್ಯಾರಿಸನ್ ಮಾಡಿಕೊಂಡು ಲೈಫ್ ಲೀಡ್ ಮಾಡೋ ಅಂತ ಕಾಲ ಬಂದ್ಬಿಟ್ಟಿದೆ. ಯಾಕಂದರೆ ಇದು ಕಲಿಯುಗ, ಬರೀ ದುಡ್ಡಿನ ಕಾಲ. ದುಡ್ಡು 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 ಅಂತ ವಿಪರೀತ ಒದ್ದಾಡ್ತಿದ್ದಾರೆ. ದುಡ್ಡಿಗಿರೋ ಬೆಲೆ ಮನುಷ್ಯರಿಗೆ ಖಂಡಿತವಾಗ್ಲೂ ಇಲ್ಲ ಈ ಕಲಿಯುಗದಲ್ಲಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಲಕ್ಷಗಟ್ಟಲೆ ಖಂಡಿತವಾಗ್ಲೂ ದುಡಿತಾರೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾಕೆಂದರೆ ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳೇನು ದೇವರೆಲ್ಲ ಪವಾಡ ಮಾಡೋರಂತೂ ಅಲ್ಲ. ಯಾಕೆಂದರೆ ಇವತ್ತು ಕಲಿಯುಗ ಹೇಳ್ತಾ ಇದ್ದೀನಲ್ಲ, ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಓದಲ್ಲಿ ಮಾತ್ರ. ಇವೆರಡು ನಮ್ಮ ಹತ್ರ ಇರೋವರೆಗೂ ಎಲ್ಲರೂ ಚೆನ್ನಾಗಿರ್ತಾರೆ. ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಕೊಡಬೇಕು ನೀವು ದುಡ್ಡು. ದುಡ್ಡು ಕೊಟ್ರೇ ಎಲ್ಲರ ಮೇಲೆ ಪ್ರೀತಿ ಬರೋದು. ಹಂಗಾಗಿ ಇವೆರಡು ಭಾಳ ಇಂಪಾರ್ಟೆಂಟು. ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಓದಲ್ಲಿ ಮಾತ್ರ. ನಮಸ್ಕಾರ.